ರಾಬರ್ಟ್ಸನ್ಪೇಟೆಯ ಸ್ವರ್ಣ ನಗರದಲ್ಲಿ ದರೋಡೆಕೋರರ ಗುಂಪೊಂದು 2 ದಿನಗಳ ಕಾಲ ರಾತ್ರಿ ಹೊತ್ತು ದರೋಡೆಗೆ ಯತ್ನಿಸಿದ ಘಟನೆ ಬಡಾವಣೆಯ ಜನತೆಯಲ್ಲಿ ಭೀತಿಯನ್ನು ಉಂಟು ಮಾಡಿದೆ. ಭಾನುವಾರ ರಾತ್ರಿ ಕೆಎಸ್ಆರ್ಟಿಸಿ ನೌಕರ ಪ್ರಸನ್ನ ರೆಡ್ಡಿ ಮತ್ತು ಅವರ ಕುಟುಂಬದವರು ಮನೆಯಲ್ಲಿ ಮಲಗಿದ್ದ ಸಮಯದಲ್ಲಿಯೇ ಮನೆಯ ಕಿಟಕಿ ಸರಳುಗಳನ್ನು ಕತ್ತರಿಸಿ ಒಳನುಗ್ಗಲು ದರೋಡೆಕೋರರು ಯತ್ನಿಸಿದ್ದಾರೆ. ಮನೆಯವರು ಎಚ್ಚರವಾಗಿದ್ದರಿಂದ ದರೋಡೆಕೋರರು ಓಡಿ ಹೋದರು. ತಂಡದಲ್ಲಿ ಐವರು ಇದ್ದು ಎಲ್ಲರೂ ಮುಖವನ್ನು ಬಟ್ಟೆಯಿಂದ ಮುಚ್ಚಿಕೊಂಡಿದ್ದರು. ನಂತರ ಪುನಃ ಮಂಗಳವಾರ ರಾತ್ರಿ ಕೂಡ ಮುಖ ಮುಚ್ಚಿಕೊಂಡು ತಂಡದ ಸದಸ್ಯನೊಬ್ಬ ಬೈಕ್ನಲ್ಲಿ ಬಂದು ಬಡಾವಣೆಯಲ್ಲಿ ತಿರುಗಾಡಿ ಹೋಗಿದ್ದಾನೆ. ಪ್ರಕರಣದ ಬಗ್ಗೆ ಪೊಲೀಸರಿಗೆ ಮಾಹಿತಿಯನ್ನು ನೀಡಿದ್ದರೂ 3 ದಿನ ಬಿಟ್ಟು ಬುಧವಾರ ಸಂಜೆ ಬಂದು ತನಿಖೆ ಶುರು ಮಾಡಿದ್ದಾರೆ ಎಂಬುದು ಬಡಾವಣೆಯ ನಿವಾಸಿಗಳ ಅಸಮಾಧಾನಕ್ಕೆ ಕಾರಣವಾಗಿದೆ. ಬಡಾವಣೆ ನಗರದ ಹೊರ ಅಂಚಿನಲ್ಲಿ ಇದೇ ಪೊಲೀಸರು ಹೆಚ್ಚಿನ ನಿಗಾ ಇಡಬೇಕು ಎಂದು ನಿವಾಸಿಗಳು ಕೋರಿದ್ದಾರೆ. ದರೋಡೆಕೋರರ ಗುಂಪು ಬಡಾವಣೆಯ ತಿರುಗಾಡುತ್ತಿರುವುದು ಹಲವಾರು ಮನೆಗಳ ಸಿಸಿಟಿವಿಯಲ್ಲಿ ದಾಖಲಾಗಿದೆ. ಈ ದೃಶ್ಯಾವಳಿಗಳನ್ನು ಇಟ್ಟುಕೊಂಡು ಪೊಲೀಸರು ತನಿಖೆ ಆರಂಭಿಸಬೇಕೆಂದು ಸಾರ್ವಜನಿಕರ ಆಗ್ರಹವಾಗಿದೆ.